Haveri ಜಿಲ್ಲೆ ಅದು ಕರ್ನಾಟಕದಲ್ಲಿ ಅತಿ ಹೆಚ್ಚು ಪಂಪ್ಸೆಟ್ ಬಳಕೆದಾರರನ್ನು ಹೊಂದಿರತಕ್ಕಂಥ ಕ್ಷೇತ್ರ. ಬಹುತೇಕ ಭಾಳ ವರ್ಷದಿಂದ ನಿರ್ಲಕ್ಷ್ಯಕ್ಕೊಳಗಾಗಿ ರೈತರ ಪಂಪ್ಸೆಟ್ಗಳಿಗೆ ಉತ್ತಮ ಗುಣಮಟ್ಟದ ವಿದ್ಯುತ್ತನ್ನು ಪೂರೈಸಿದಂಗೆ ಕಳಪೆ ಕ ವಿದ್ಯುತ್ತನ್ನು ಒದಗಿಸಿ ಅನೇಕ ಲಕ್ಷಗಟ್ಟಲೆ ಜನ ಪಂಪ್ಸೆಟ್ಗಳನ್ನು ಸುಟ್ಟು ಹಾಳಾಗಿ ಮತ್ತೆ ಅವನ್ನ ರಿಪೇರಿ ಮಾಡಿಸಿ ಹಾಕ್ಕೊಂಡಿದ್ದಾರೆ. ಇದರಲ್ಲಿ ಸುಮಾರು ಐದರಿಂದ ಆರು ವರ್ಷ ಭಾಳ ಕಷ್ಟದ ಸಮಸ್ಯೆಯನ್ನು ಎದುರಿಸಿದ್ದಾರೆ. ಬಹುತೇಕ ಇವತ್ತು ಕೆ ಜೆ ಜಾರ್ಜ್ ನಮ್ಮ ಹಾವೇರಿ ಜಿಲ್ಲೆಗೆ ಬಂದಿದ್ದಾರೆ. ಇವರಿಗೆ ಇಲ್ಲಿ ಪರಿಸ್ಥಿತಿಯನ್ನು ಅರ್ಥೈಸಿ ಈ ಗ್ರಿಡ್ಗಳನ್ನು ಅಪ್ಗ್ರೇಡ್ ಮಾಡೋದು, ಟಿ ಸಿಗಳನ್ನು ಅಪ್ ಅಪ್ಗ್ರೇಡ್ ಮಾಡೋದು, ಅಕ್ರಮ ಸಕ್ರಮದ ಪಂಪ್ಸೆಟ್ಗಳಿಗೆ ವಿದ್ಯುತ್ತನ್ನು ಪೂರೈಸೋದು, ಹೊಸದಾಗಿ ಅರ್ಜಿ ಪಡೆಯೋಕ್ಕೆ ವ್ಯವಸ್ಥಿತವಾಗಿ ಸರ್ಕಾರ ಒಪ್ಪಿಸ್ಬೇಕು ಅಂತೇಳಿ ಇವತ್ತು ಮಂತ್ರಿಗಳ ಗಮನ ಸೆಳೆಯೋಕೆ ಇವತ್ತೆಲ್ಲರೂ ರೈತರು ಒಟ್ಟಾಗಿ ಬಂದೆವು ಜಿಲ್ಲೆಯಿಂದ. ಬಹುತೇಕ ಇದಕ್ಕೆ ನಿರ್ಲಕ್ಷ್ಯಕ್ಕೆ ಮಾಡಿದರೆ ನಾವು ಖಂಡಿತ ಒಪ್ಪೋದಿಲ್ಲ. ಪ್ರಾಮಾಣಿಕವಾಗಿ ರೈತನಿಗೆ ವಿದ್ಯುತ್ತನ್ನು ಒದಗಿಸ್ತಕ್ಕಂಥ ಕೆಲಸವನ್ನು ಎಸ್ಕಾಂ ಕಂಪನಿ ಮಾಡಬೇಕು. ಅದಕ್ಕೆ ಪೂರಕವಾಗಿ ಮಂತ್ರಿಗಳು ಕೆಲಸವನ್ನು ಮಾಡಬೇಕಾಗ್ತದೆ. ಇವತ್ತು ಸಿ ಎಮ್ ಅವರು ರೈತ ಮುಖಂಡರ ಸಭೆಯನ್ನು ಕರೆದಿದ್ರು, ಅದನ್ನು ತಿರಸ್ಕಾರ ಮಾಡಿ ಇವತ್ತು ವಿದ್ಯುತ್ತಿನ ಸಲುವಾಗಿ ಇವತ್ತು ನಾವು I B ಎದುರಿಗೆ ಕೂತು ಇವತ್ತು ಧರಣಿಯನ್ನು ನಡೆಸ್ತಾ ಇದ್ದೀವಿ.
ಸರ್, ಈಗ ಅವರು ಸಚಿವರು ಇಲ್ಲಿ ಬಂದು ನಿಮ್ಮ ಅಹವಾಲುಗಳನ್ನು ಸ್ವೀಕರಿಸ್ತೇವೆ ಅಂತ ಏನಾದರೂ ಭರವಸೆ ನೀಡಿದರು?
ಅವರು ನಮ್ಮನ್ನು ಬಿಟ್ಟು ಅವರಿಲ್ಲ, ನಮ್ಮನ್ನು ಬಿಟ್ಟು ಅವರಿಲ್ಲ, ಮತ್ತು ನಮ್ಮನ್ನು ಬಿಟ್ಟು ಅವ್ರು ಹೋಗ್ತಾರೆ ಅಂತ ಅದು ಹೆಂಗೆ ಹೋಗ್ತಾರೆ ನಾವು ನೋಡ್ತೇವೆ.
ಸರ್, ಈಗ ಒಟ್ಟಿನಲ್ಲಿ ಈ ಸೋಲಾರ್ ಅನ್ನೋದನ್ನು ಈಗ ನಿಮಗೆ ಪರಿವರ್ತನೆ ಮಾಡೋದಕ್ಕೆ ಹೇಳ್ತಾ ಇದ್ದಾರೆ. ಈ ಸೋಲಾರ್ ಬಗ್ಗೆ ನೀವೇನು ಹೇಳ್ತೀರಿ?
ಸೋಲಾರ್ ಸಕ್ಸಸ್ ಆಗೇ ಇಲ್ಲ. ಈಗ ಮಂತ್ರಿ, ಜಿಲ್ಲಾ ಉಸ್ತುವಾರಿ ಮಂತ್ರಿ ಮತ್ತು ಎಸ್ಕಾಮ್ನವ್ರಿಗೆ ಎಮ್ ಡಿ ಅವರಿಗೆಲ್ಲ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಆದ್ರೆ ಅವು ಐನೂರು ಅಡಿಯಿಂದ ನೀರು ಮ್ಯಾಕೆ ಎತ್ತಲ್ಲ ಒಂದು, ಆಮೇಲೆ ಮೇಲೆ ಒಂದು ಸಾವಿರಾರು ಫೂಟು ದಬ್ಬಕ್ಕೆ ದಬ್ಬದಿಲ್ಲ ಅವು ಅವು ಸಕ್ಸಸ್ ಆಗಿಲ್ಲ. ಅದಕ್ಕೆ ನಮ್ಮ ವಿರೋಧನೂ ಇತ್ತು. ಆದರೂ ಒಂದೊಂದು ಜಿಲ್ಲೆಗೆ ಎಂಟು ಹತ್ತು ಹಾಕಿ ನೋಡ್ತೀವಿ, ಅದು ಸಕ್ಸಸ್ ಆಗಲಿಲ್ಲ ಅಂದ್ರೆ ರದ್ದು ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಹೇಳಿದರು. ಆ ಪ್ರಕಾರ ನಡ್ಕಂದ್ರೆ ಮುಗೀತು, ಸಕ್ಸಸ್ ಆಗೋದಿಲ್ಲ ಅವು.
ಸರ್, ಜಿಲ್ಲೆಯಲ್ಲಿ ಏನು ಎಷ್ಟು ಪಂಪ್ಸೆಟ್ಗಳಿದ್ದಾವೆ, ಏನು ಇದು ವಸ್ ಪ್ರಸ್ತುತ ಪರಿಸ್ಥಿತಿ ಹೆಂಗೈತೆ?
ಮೂರು ಲಕ್ಷಕ್ಕಿಂತ ಹೆಚ್ಚಿಗೆ ಜನ ಪಂಪ್ಸೆಟ್ ಬಳಕೆದಾರ ಇದಾವೆ ನಾವು. ಒಂದೊಂದು ಟಿ ಸಿಗೆ ಇಪ್ಪತ್ತೈದು ಕೆ ವಿಗೆ ಮೂರು ಹಾಕಬಯ್ಯ ಆರು ಎಂಟು ಹಾಕಿ ಹೊಡಿತಾ ಇದಾರೆ. ಅಲ್ಲಿ ಟಿ ಸಿನೂ ಸುಡ್ತೈತಿ, ಇಲ್ಲಿ ರೈತರು ಪಂಪ್ಸೆಟ್ ಸುಡ್ತೈತಿ. ಮತ್ತು ಅತಿವೃಷ್ಟಿ ಮಳೆಯಿಂದ ಬೆಳೆ ಕಳ್ಕೊಂಡವಿ, ಬರಗಾಲದಿಂದ ಬೆಳೆ ಕಳ್ಕೊಂಡವಿ. ಮತ್ತು ಈ ಪದೇ ಪದೇ ಟಿ ಸಿ ಸುಡೋದ್ರಿಂದ ಅದು ಬೆಳೆ ನಷ್ಟ ಆಕತಿ. ಇದನ್ನೆಲ್ಲ ಮ ಮಂತ್ರಿಗಳಿಗೆ ಮನವರಿಕೆ ಮಾಡಿಕೊಡೋಕೆ ನಾವು ಇವತ್ತು ಹಾವೇರಿಯಲ್ಲಿ ಧರಣಿ ಕೂತೇವೆ.